ಒಂದು ದಲಿತ ಸಮುದಾಯದ ಹುಡುಗ ಹೋಗಿದ್ದಾನೆ ಸತ್ತೋಗಿದ್ದಾನೆ ಗೌರಿಬಿದ್ನೂರಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ ಈ ಮನೆಗೆ ಬಂದು ಸಾಂತ್ವನ ಹೇಳೋ ಸೌಜನ್ಯ ಬೇಡವಾ ದಲಿತರ ಸಾವಿಗೆ ಗೌರವನೇ ಇಲ್ವಾ ಯಾರಾದರೂ ಮೇಲ್ವರ್ಗದವ್ರು ಸತ್ತೋಗಿದ್ದರೆ ಸುಮ್ಮನೆ ಬಿಡೋರ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಬೆಂಕಿ ಹಾಕೋರು ಟೌನ್ಗೆ ಆ ಹುಡುಗನ ಕುಟುಂಬಕ್ಕೆ ಸಾಂತ್ವನ ಹೇಳೋದು ಬಿಟ್ಟು ನೆನ್ನೆಯಿಂದ ಸಲ್ವಾದಿ ನಾರಾಯಣ ಸ್ವಾಮಿಯವರಾಗಲಿ ಭಾಳಷ್ಟು ಜನ ಬಿ ಜೆ ಪಿ ಅವರು ಬಂದು ಇವರು ಕುಟುಂಬದ ಹತ್ರ ಹತ್ತು ನಿಮಿಷ ಮಾತಾಡಿ ಅಂದರೆ ಅದೇ ಮೇಲ್ವರ್ಗದವ್ರು ಯಾರಾದರೂ ನೇಣು ಹಾಕ್ಕೊಂಡು ಡಿ ಸಿ ಆಫೀಸ್ ಹತ್ರ ತೀರೋಗಿದ್ರೆ ಇಷ್ಟೊತ್ತಿಗೆ ಸಿಟಿಗೆ ಬೆಂಕಿ ಬೀಳೋದು ಯಾಕಂದ್ರೆ ದಲಿತರು ಸಾವಿರಾರು ವರ್ಷಗಳಿಂದ ಒಳಪಟ್ಟಿದ್ದಾರೆ ಯಾರಾದರೂ ಡಿಸ್ಕಷನ್ ಅಲ್ಲಿ ನೋಡಿದ್ದೀರಾ ಪಾಪ ಹುಡುಗ ಅಮಾಯಕ ಸತ್ತೋಗಿದ್ದಾನೆ ಅವ್ರ ಕುಟುಂಬಕ್ಕೊಂದು ಆಧಾರ ಆಗೋಣ ಯಾರೂ ಇಲ್ಲ ಮಾತಾಡಿದ್ರೆ ಕೇಸಿಂದ ಹೆಸರು ತೆಗಿಬೇಕು ಸಂಸದ್ರೆ ನೀವು ಮಾಡಿರೋ ತಪ್ಪನ್ನು ನಾನು ಮಾಡಲ್ಲ ನಾನು ಶಾಸಕ ಸ್ಥಾನ ಅಂದರೆ ಜವಾಬ್ದಾರಿ ಅಂದ್ಕೊಂಡಿದ್ದೀನಿ ಪವರ್ ಅನ್ಕೊಂಡಿಲ್ಲ ನಾನು ಪವರ್ರೆ ಅನ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ನೀವು ಅಣಕನೂರಲ್ಲಿ ಇರ್ತಿದ್ರಿ ಇವತ್ತು ನೋಡಿಬಿದ್ನೂರನ್ನ ಇಡುಗೂರಿಗೆ ನಮ್ಮ ಬಾಬು ಅವರು ಅಂತ್ಯ ಸಂಸ್ಕಾರ ಇಲ್ಲಿ ನಡೀತು ಬಾಬು ಅಂತ ನಮ್ಮ ಹನ್ನೆರಡನೇ ವಾರ್ಡಿನ ನಿವಾಸಿ ಜಿಲ್ಲಾ ಪಂಚಾಯತಿ ಕಚೇರಿಯಲ್ಲಿ ಡ್ರೈವರ ಕಾರ್ಯನಿರ್ವಹಿಸ್ತಾ ಇದ್ರು ಕಳೆದ ಎರಡು ಹಿಂದೆ ಜಿಲ್ಲಾ ಪಂಚಾಯತಿ ಅಂದರೆ ಡಿ ಸಿ ಆಫೀಸ್ ಆವರಣದಲ್ಲಿ ನೇನಿಗೆ ಶರಣಾದರು ಇವತ್ತು ಅವರ ಅಂತ್ಯ ಸಂಸ್ಕಾರನೂ ಊರಲ್ಲಾಗಿದೆ ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳೋಣ ಅಂತ ಸ್ಥಳೀಯ ಶಾಸಕನಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ ಅವ್ರ ಶ್ರೀಮತಿಯವ್ರನ್ನ ಮತ್ತೆ ಅವ್ರ ತಾಯಿನ ಮತ್ತೆ ಅವ್ರ ಬ್ರದರ್ನ ಮಾತಾಡಿದ್ದೀನಿ ಈಗಾಗಲೇ ಸರ್ಕಾರದಿಂದ ಏನು ಮೊದಲ ಇನ್ಸ್ಟಾಲ್ಮೆಂಟ್ ನಾಲ್ಕು ಲಕ್ಷ ಹನ್ನೆರಡು ಸಾವಿರ ಇನ್ನೆರಡು ದಿನದಲ್ಲಿ ಆ ಮಗು ಅಕೌಂಟಿಗೆ ಡಿಪಾಸಿಟ್ ಆಗುತ್ತೆ ನಂತರ ಚಾರ್ಜ್ ಶೀಟ್ ಆದಮೇಲೆ ಇನ್ನೊಂದು ನಾಲ್ಕೂವರೆ ಲಕ್ಷ ಮತ್ತೆ ಡಿಪಾಸಿಟ್ ಆಗುತ್ತೆ ಆ ಮಗು ಪರ್ಮನೆಂಟ್ ಜಾಬ್ ಕೆಲಸ ಕೊಡಿಸೋ ಭರವಸೆ ಕೊಟ್ಟಿದ್ದೀನಿ ನಾನು ಖಂಡಿತವಾಗೂ ಕೊಡಿಸ್ತೀನಿ ನಾಳೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಸ್ಪೀಕರ್ ಅವ್ರನ್ನೂ ಮಾತಾಡ್ತೀನಿ ಮತ್ತು ಅವ್ರ ತಾಯಿಯವ್ರಿಗೂ ಅಲ್ಲಿ ಕೆಲಸ ಕೊಡಿಸೋ ಭರವಸೆ ಕೊಡ್ತೀನಿ ಮತ್ತು ಅವರು ಬ್ರದರ್ ಇದ್ದಾರೆ ಈಗ ಬಾಬು ಆದ್ಮೇಲೆ ಆ ಕುಟುಂಬಕ್ಕೆ ಇವರೇ ಆಧಾರ ಆ ಹುಡುಗನಗೂ ಒಂದು ಕೆಲಸ ಕೊಡಿಸೋ ಪ್ರಯತ್ನ ಪಡ್ತೀನಿ ಮತ್ತು ಸರ್ಕಾರದಿಂದ ಏನೆಲ್ಲ ಫೆಸಿಲಿಟೀಸ್ ಇದೆಯೋ ಅಷ್ಟು ಕೊಡಿಸ್ತೀನಿ ಸರ್ ಈಗ ಸರ್ಕಾರ ಬೆಂಬಲಿಗರು ಈ ದುರುದ್ದೇಶದಿಂದ ಮಾಡ್ತಿದ್ದಾರೆ ಅಂತೇನು ಪತ್ರಿಕಾ ಘೋಷಣೆ ನಡೆಸಿದ್ರು ಬೇರೆ ಬೇರೆ ಸುಧಾಕರ್ ವಿರುದ್ಧ ಏನು ಆರೋಪ ಅಲ್ಲ ರೀ ರಾಜಕೀಯ ದುರುದ್ದೇಶ ನಾನು ಬಂದು ಒನ್ ಅವರ್ ಆಯಿತು ಎಲ್ಲಾದರೂ ರಾಜಕಾರಣ ಮಾತಾಡೋದ್ನ ಒಂದು ದಲಿತ ಸಮುದಾಯದ ಹುಡುಗ ನೇಣು ಹಾಕ್ಕೊಂಡು ಸತ್ತೋಗಿದ್ದಾನೆ ಗೌರಿ ಬಿದ್ನೂರಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ ಈ ಮನೆಗೆ ಬಂದು ಸಾಂತ್ವನ ಹೇಳೋ ಸೌಜನ್ಯ ಬೇಡವಾ ಎಲ್ಲದರಲ್ಲೂ ರಾಜಕಾರಣ ಆ ಕುಟುಂಬಕ್ಕೆ ಬಂದು ಬಾಬುಗೆ ಬಂದು ಒಬ್ಬ ಅನ್ನೋ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾನೆ ಡೆತ್ ನೋಟಲ್ಲಿ ಬರೆದಿದ್ದಾನೆ ಆ ಹುಡುಗನ ಕುಟುಂಬಕ್ಕೆ ಸಾಂತ್ವನ ಹೇಳೋದು ಬಿಟ್ಟು ನಿನ್ನೆಯಿಂದ ಚಲ್ವಾದಿ ಅವರಾಗಲಿ ಭಾಳಷ್ಟು ಜನ ಬಿ ಜೆ ಪಿ ಅವರು ಬಂದು ಇವ್ರ ಕುಟುಂಬದ ಹತ್ರ ಹತ್ತು ನಿಮಿಷ ಮಾತಾಡಿ ಅಂದರೆ ದಲಿತರ ಸಾವಿಗೆ ಗೌರವನೇ ಇಲ್ವಾ ಯಾರಾದರೂ ಮೇಲ್ವರ್ಗದವ್ರು ಸತ್ತೋಗಿದ್ದರೆ ಸುಮ್ಮನೆ ಬಿಡೋರ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಬೆಂಕಿ ಹಾಕೋರು ಟೌನ್ಗೆ ಅದೇ ಮೇಲ್ವರ್ಗದವ್ರು ಯಾರಾದರೂ ನೇಣು ಹಾಕೊಂಡು ಡಿ ಸಿ ಆಫೀಸ್ ಹತ್ರ ತೀರೋಗಿದ್ರೆ ಹೋಗಿದ್ರೆ ಇಷ್ಟೊತ್ತಿಗೆ ಸಿಟಿಗೆ ಬೆಂಕಿ ಬೀಳೋದು ಯಾಕಂದ್ರೆ ದಲಿತರು ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಟ್ಟಿದ್ದಾರೆ ದಲಿತರು ಎಸ್ ಸಿ ಎಸ್ ಟಿ ಸಾವಿಗೆ ಗೌರವನೇ ಇಲ್ವಾ ಡೆತ್ ನೋಟಲ್ಲಿ ಬರದಿಟ್ಟಿದಾನಲ್ಲ ಸಾವಿಗೆ ಕಾರಣ ಅಂತ ಬಿಡಿ ಅದು ಬಿಡಿ ನಾನು ಹಸ್ತಕ್ಷೇಪ ಮಾಡಲ್ಲ ಅವ್ರ ಕುಟುಂಬ ಕೊಟ್ಟಿರೋ ಕಂಪ್ಲೇಂಟ್ ಆಯಿತು ಪೊಲೀಸವರಾಯ್ತು ನಾನು ಹಸ್ತಕ್ಷೇಪ ಮಾಡಲ್ಲ ಏನು ಇದರಲ್ಲಿ ಆದರೆ ನನ್ನ ಕ್ವಶನ್ನು ಒಬ್ಬ ಹುಡುಗ ಹಿಂಗೆ ಬಿ ಜೆ ಪಿ ಅವ್ರ ಹೆಸರು ಬರೆ ಸತ್ತೋದ್ರೆ ರಾಜಕಾರಣ ಬಿಡಿ ಬಂದು ಅವ್ರ ಮನೆಗೆ ಬಂದು ಸಾಂತ್ವನ ಹೇಳೋದು ಬೇಡವೇನ್ರಿ ಇವತ್ತು ಮತ್ತೆ ಗೆಲ್ತಾ ಇರ್ತೀನಿ ಮೇಲ್ವರ್ಗದವ್ರೆ ಹಂಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಿದ್ರೆ ಬೆಂಕಿ ಹಚ್ಚಿಬಿಡೋರು ಇವತ್ತು ಟೌನ್ಗೆ ದಲಿತರಲ್ವಾ ಅಣ್ಣ ಯಾರು ನಮ್ಮ ದಲಿತರ ಪಾಡೆ ಎಷ್ಟು ಅನುಭವಿಸ್ಬೇಕಷ್ಟೇ ಇನ್ನೇನು ಮಾಡ್ತೀರಾ ಒಂದು ದಲಿತ ಸಾವಿಗೆ ಯಾರಾದರೂ ಡಿಸ್ಕಷನ್ ಅಲ್ಲಿ ನೋಡಿದ್ದೀರಾ ಪಾಪ ಹುಡುಗ ಅಮಾಯಿಕ ಸತ್ತೋಗಿದ್ದಾನೆ ಅವ್ರ ಕುಟುಂಬಕ್ಕೊಂದು ಆಧಾರ ಆಗೋಣ ಯಾರೂ ಇಲ್ಲ ಮಾತಾಡಿದ್ರೆ ಕೇಸಿಂದ ಹೆಸರು ತೆಗಿಬೇಕು ಬಹಳ ನೋವಿನ ಸಂಗತಿ ನೋಡಿ ಮತ್ತೊಮ್ಮೆ ಹೇಳ್ತಿದ್ದೀನಿ ಸಂಸದ್ರೆ ನೀವು ಮಾಡಿರೋ ತಪ್ಪನ್ನು ನಾನು ಮಾಡಲ್ಲ ನಾನು ಶಾಸಕ ಸ್ಥಾನ ಅಂದ್ರೆ ಜವಾಬ್ದಾರಿ ಅಂದ್ಕೊಂಡಿದ್ದೀನಿ ಪವರ್ ಅನ್ಕೊಂಡಿಲ್ಲ ನಾನು ಪವರ್ರೆ ಅಂದ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ನೀವು ಒಣಕನೂರಲ್ಲಿ ಇರ್ತಿದ್ರಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ ಆದರೆ ಒಂದು ಸಾವಲ್ ನಾನು ರಾಜಕಾರಣ ಮಾಡಲ್ಲ ಆದರೆ ದಲಿತ ಸಮುದಾಯದ ಹುಡುಗನಿಗೆ ನ್ಯಾಯ ಸಿಗಬೇಕು ನಾವು ಫೈಟ್ ಮಾಡ್ತೀವಿ ಡೆತ್ ನೋಟ್ ನಾಲ್ಕು ಪೇಜ್ ಬರೆದಿದ್ದಾನೆ ಇಪ್ಪತ್ತೈದು ಮೂವತ್ತು ಲಕ್ಷ ಸರ್ ಅವ್ರ ತಂದೆಯವರು ಆಕ್ಸಿಡೆಂಟಲ್ಲಿ ತೀರೋದ್ರೆ ಹದಿಮೂರು ಲಕ್ಷ ಇನ್ಶೂರೆನ್ಸ್ ದುಡ್ಡು ಬರುತ್ತೆ ಅವ್ರ ತಾಯಿಯವರು ಹೇಳಿದ್ರು ಹದಿಮೂರು ಲಕ್ಷದ ಜೊತೆ ಮಿಕ್ಕಿದ ದುಡ್ಡೆಲ್ಲ ಹಾಕಿ ಹೋಗಿ ಕೊಡ್ತಾರೆ ಡ್ರೈವರ್ ಫಸ್ಟಿಗೆ ಪಾಪ ಈಗ ಅವಳು ಹುಡುಗ ತೀರೋಗಿದ್ದಾನೆ ಯಾರು ಅವ್ರ ಕುಟುಂಬದ ಕಣ್ಣೀರು ನೋಡೋರು ಯಾರು ಬಿ ಜೆ ಪಿ ಅಯೋಗ್ಯರಿಗೆ ಒಬ್ಬನಿಗಾದರೂ ಕಾಮನ್ ಸೆನ್ಸ್ ಇದೆಯಾ ಆ ಅಲ್ಲೆಲ್ಲೋ ಕುತ್ಕೊಂಡು ಪ್ರೆಸ್ ಮೀಟ್ ಬದಲು ಇಲ್ಲಿ ಬಂದು ಕಣ್ಣೀರು ಒರೆಸ್ಬೋದಲ್ವ ಒಬ್ಬನಿಗೂ ಸುಮ್ಮನೆ ಮಾತಾಡ್ತಾರಷ್ಟೇ ದಲಿತ ಸಮುದಾಯದ ಅಲ್ಲ ರೀ ನನಗೆ ಅನಿಸ್ತಾ ಇದೆ ರೀ ಬೇರೆ ಸಮುದಾಯದವ್ ನಂಗೆ ನೇಣಾಕ್ಕೊಂಡಿದ್ದರೆ ಇವತ್ತು ಸ್ಟೇಟ್ ಬಂದಾಗೋದ್ರಿ ಸ್ಟೇಟ್ ಬಂದಾಗೋದಣ್ಣ ದಲಿತ ಸಮುದಾಯದಲ್ಲಿ ಹುಟ್ಟಿದ್ದೀವಿ ಎಲ್ಲರೂ ನಾನು ರಕ್ತ ಹಂಚ್ಕೊಳ್ತಾ ಇರ್ಬೋದು ಭಾವನೆಗಳಲ್ಲಿ ನಾನು ನಿಮ್ಮ ಹುಡುಗ ನಾನು ದಲಿತರ ಪರ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ ಈ ಸಾವಿಗೆ ನಾನು ನ್ಯಾಯ ಕೊಡಿಸ್ತೀನಿ ನಿಮ್ಮ ಜೊತೆ ನಿಲ್ತೀನಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಂಬ್ಕೊಂಬಂದಿರೋದು ಜೈ ಭೀಮ್